ಭಾರತೀಯ ಮೂಲದ ಗಗನಯಾತ್ರಿ Sunita Williams ಹಾಗೂ Butch Wilmore ಅವರನ್ನ ಇನ್ನೂ 8 ತಿಂಗಳ ಕಾಲ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಉಳಿಸೋ ದೊಡ್ಡ ನಿರ್ಧಾರ ಮಾಡಿದ್ದರ ಹಿಂದೆ Kalpana Chawla ಸಾವಿನ ವಿಚಾರವೇ ಪ್ರಮುಖವಾಗಿತ್ತು ಅಂತ ವರದಿಯಾಗಿದೆ. 2003ರ ಫೆಬ್ರವರಿ 1ರಂದು Kalpana Chawla ಸೇರಿದ ಹಾಗೆ 6 ಗಗನಯಾತ್ರಿಗಳಿದ್ದ ಕೊಲಂಬಿಯಾ ಗಗನನೌಕೆ ಭೂ ವಾತಾವರಣಕ್ಕೆ ಬರೋ ವೇಳೆ ಸುಟ್ಟು ಬೂದಿಯಾಗಿತ್ತು. ಆ ಮೂಲಕ ಅದರಲ್ಲಿದ್ದ ಎಲ್ಲಾ ಗಗನಯಾತ್ರಿಗಳೂ ಕೂಡ ಸಾವು ಕಂಡಿದ್ರು. ಈ ಘಟನೆ NASA ದ ಅಧಿಕಾರಿಗಳ ಮನಸ್ಸಿನಲ್ಲಿದ್ದ ಕಾರಣಕ್ಕೆ Sunita Williams ವಿಚಾರದಲ್ಲಿ ಯಾವುದೇ ಆತುರದ ನಿರ್ಧಾರ ಮಾಡೋದಕ್ಕೆ NASA ಮನಸ್ಸು ಮಾಡಿರಲಿಲ್ಲ. ಕೊಲಂಬಿಯಾ ಅಪಘಾತದ ಮೊದಲು ಬಾಹ್ಯಾಕಾಶ ನೌಕೆ ಚಾಲೆಂಜರ್ 1986ರ ಜನವರಿ 28ಕ್ಕೆ ಸ್ಫೋಟಗೊಂಡು ಎಲ್ಲಾ ಸಿಬ್ಬಂದಿಯ ಸಾವಿಗೆ ಕಾರಣವಾಗಿತ್ತು. ಒಟ್ಟಾರೆ ಈ ಅಪಘಾತದಲ್ಲಿ 14 ಗಗನಯಾತ್ರಿಗಳು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ಈ ಎರಡು ಅವಘಡಗಳು ಗಗನಯಾತ್ರಿಗಳಿಲ್ಲದೆ ಬೋಯಿಂಗ್ ಸ್ಟಾರ್ ಲೈನರ್ ಅನ್ನ ಮರಳಿ ತರೋದಕ್ಕೆ ಆ ನಿರ್ಧಾರದ ಮೇಲೆ ಹೆಚ್ಚು ಪರಿಣಾಮ ಬೀರಿದೆ ಅಂತ NASA ಮುಖ್ಯಸ್ಥ ಬಿಲ್ ನೆಲ್ಸನ್ ಹೇಳಿದ್ರು. ಸ್ವತಃ ಬಿಲ್ ನೆಲ್ಸನ್ ಗಗನಯಾತ್ರಿ ಮಾತ್ರ ಅಲ್ಲ, 2 ಬಾಹ್ಯಾಕಾಶ ನೌಕೆ ಅಪಘಾತಗಳ ತನಿಖೆಯ ಭಾಗವಾಗಿದ್ದಾರೆ. 2 ನೌಕೆಯ ಅವಘಡದ ವೇಳೆ ನ್ಯಾಷನಲ್ ಏರೋನಾಟಿಕ್ಸ್ ಮತ್ತು ಸ್ಪೇಸ್ ಅಡ್ಮಿನಿಸ್ಟ್ರೇಷನ್ ಸ್ಪಷ್ಟ ತಪ್ಪುಗಳನ್ನು ಮಾಡಿದೆ ಅಂತಾನೂ ಹೇಳಿದ್ರು. ನಿಗದಿತ ಲ್ಯಾಂಡಿಂಗ್ಗೆ 16 ನಿಮಿಷಕ್ಕೂ ಮೊದಲು ಮರುಪ್ರವೇಶದ ಟೈಮ್ನಲ್ಲಿ ಬಾಹ್ಯಾಕಾಶ ನೌಕೆ ಕೊಲಂಬಿಯಾ ಮತ್ತು ಅವರ ಸಿಬ್ಬಂದಿ ಬೇರ್ಪಟ್ಟಾಗ Kalpana Chawla ದಕ್ಷಿಣ ಯುಎಸ್ನಲ್ಲಿ ಆಕಾಶದಲ್ಲೇ ಸುಟ್ಟು ಬೂದಿಯಾಗಿದ್ರು. 1976ರಲ್ಲಿ ಹರಿಯಾಣದ ಕರ್ನಾಲ್ನಲ್ಲಿರೋ ಟ್ಯಾಗೋರ್ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮಾಡಿದ Kalpana Chawla 1982ರಲ್ಲಿ ಪಂಜಾಬ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಏರೋನಾಟಿಕಲ್ ಇಂಜಿನಿಯರಿಂಗ್ನಲ್ಲಿ ಬಿಎಸ್ಸಿ ಪದವಿ ಪಡೆದಿದ್ರು. ಅಮೆರಿಕದಲ್ಲಿ ಉನ್ನತ ವ್ಯಾಸಂಗವನ್ನ ಪೂರ್ಣ ಮಾಡಿದ ಮೇಲೆ 1994ರಲ್ಲಿ ಗಗನಯಾತ್ರಿಯಾಗಿ NASA ಗೆ ಸೇರಿದ್ರು. ಆಗ NASA ದಲ್ಲಿನ ಸಂಸ್ಕೃತಿ ಹೇಗಿತ್ತು ಅಂತಂದ್ರೆ, ಜೂನಿಯರ್ ಫ್ಲೈಟ್ ಇಂಜಿನಿಯರ್ಗಳು ಅಪಾಯದ ಬಗ್ಗೆ ಎಚ್ಚರಿಕೆ ಕೊಟ್ಟರೂ ಯಾರೂ ಅದನ್ನ ಕೇಳ್ತಾ ಇರಲಿಲ್ಲ ಅಂತ ನೆಲ್ಸನ್ ಹೇಳಿದ್ರು. ಇಂದು ಅವರು ತಮ್ಮ ಮನಸ್ಸಿಗೆ ಅನಿಸಿದ್ದನ್ನ ಮಾತನಾಡೋದಕ್ಕೆ ಸ್ವತಂತ್ರರಾಗಿದ್ದಾರೆ ಅಂತಾನೂ ಹೇಳಿದ್ರು. ಹೀಗಾಗಿ ಗಗನಯಾತ್ರಿಗಳಾದ Sunita Williams ಮತ್ತು Butch Wilmore ಅವರನ್ನ ಫೆಬ್ರವರಿ 2025ರಲ್ಲಿ ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ನಲ್ಲಿ ಇಂಜಿನಿಯರ್ಗಳು ಅದರ ಪ್ರಸ್ತುತ ಸ್ಥಿತಿಯಲ್ಲಿ ಹಾರಾಟದ ಒಳಗೊಂಡಿರೋ ಅಪಾಯಗಳ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿದ ಮೇಲೆ ಗಗನಯಾತ್ರಿಗಳನ್ನ ವಾಪಸ್ ಕರೆತರೋ ನಿರ್ಧಾರವನ್ನ NASA ತೆಗೆದುಕೊಳ್ತು. ರಿಟರ್ನ್ ಬಾಹ್ಯಾಕಾಶ ನೌಕೆಯನ್ನ ಬದಲಿಸೋ ನಿರ್ಧಾರ ಅವಿರೋಧವಾಗಿತ್ತು ಅಂತ NASA ಅಧಿಕಾರಿಗಳು ತಿಳಿಸಿದ್ದಾರೆ. ಬಾಹ್ಯಾಕಾಶ ಯಾನ ಅಪಾಯಕಾರಿ. ಪರೀಕ್ಷಾ ಹಾರಾಟ ಸ್ವಾಭಾವಿಕವಾಗಿ ಸುರಕ್ಷಿತ ಅಥವಾ ವಾಡಿಕೆ ಅಂತಲ್ಲ.
ಬುಚ್ ಮತ್ತು ಸುನೀತಾ ಅವರನ್ನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇರಿಸೋದಕ್ಕೆ ಬೋಯಿಂಗ್ನ ಸ್ಟಾರ್ ಲೈನರ್ ಅನ್ನ ಸಿಬ್ಬಂದಿ ಇಲ್ಲದೆ ಭೂಮಿಗೆ ತರೋ ನಿರ್ಧಾರ ಸುರಕ್ಷತೆಗೆ ನಮ್ಮ ಬದ್ಧತೆಯ ಫಲಿತಾಂಶ ಅಂತ ಹೇಳಿದ್ದಾರೆ. ಸ್ಟಾರ್ ಲೈನರ್ ಅನ್ನ ಭೂಮಿಗೆ ಹಿಂತಿರುಗಿಸೋದಕ್ಕೆ 6 ಗಂಟೆಗಳನ್ನ ತೆಗೆದುಕೊಳ್ಳುತ್ತೆ. ಬಾಹ್ಯಾಕಾಶ ನೌಕೆ ಇದಕ್ಕೂ ಮೊದಲು 2 ಸಿಬ್ಬಂದಿಗಳಿಲ್ಲದ ಕಾರ್ಯಾಚರಣೆಯನ್ನ ಹೊಂದಿದೆ. ಹಾಗೆ ಬೋಯಿಂಗ್ ಸುರಕ್ಷಿತವಾಗಿ ಹಿಂತಿರುಗುತ್ತೆ ಅನ್ನೋ ಭರವಸೆಯನ್ನ NASA ಕೊಡ್ತಾ ಇದೆ. ಒಟ್ನಲ್ಲಿ Kalpana Chawla ವಿಚಾರದಲ್ಲಿ ಆದಂಥ ಎಡವಟ್ಟುಗಳು Sunita Williams ವಿಚಾರದಲ್ಲಿ ಆಗದಿರಲಿ ಅನ್ನೋ ಕಾರಣಕ್ಕೇನೆ NASA Sunita Williams ಹಾಗೆ Butch Wilmore ಅವರನ್ನ ಕರೆತರೋದಕ್ಕೆ ಆತುರ ಪಡ್ತಾ ಇಲ್ಲ.